ninadena ನಾಳೆಯ ಸಂಚಿಕೆಯಲ್ಲಿ ವಿಕ್ರಮ್ ಅವರು ಜೀಪ್ ಹೊಡಿತಾ ನೆನಪು ಮಾಡ್ಕೊಳ್ತಾ ಇರ್ತಾರೆ. ತಾಯಿ ಅಂದರೆ ವಿಕ್ರಮ್ ಅವರ ಅಮ್ಮ ತನಗೆ ಹೇಳಿದ್ದನ್ನು, ದಸರಾ ಬಂದಾಗ ನೀನು ದೇವ್ರ ಹತ್ರ ನವರಾತ್ರಿ ದೇವ್ರಿಗೆ ಪೂಜೆ ಮಾಡೋ ಹೊತ್ತಿಗೆ ದೇವರಲ್ಲಿ ಬೇಡ್ಕೊ, ನಿನಗೆ ಏನು ಬೇಕು ವರ ಅದು ದೇವರು ಆಶೀರ್ವಾದ ಮಾಡ್ತಾರೆ ಅಂತ ಅಮ್ಮ ಹೇಳಿದ್ದನ್ನು ವಿಕ್ರಮ್ ಅವರು ನೆನಪು ಮಾಡ್ಕೊಳ್ತಾ ಇರ್ತಾರೆ. ಚಿಕ್ಕವರಿದ್ದಾಗ ಅವ್ರ ತಾಯಿ ಹೇಳೋದನ್ನು ಅವರು ನೆನಪು ಮಾಡ್ಕೊಳ್ತಾ ಇರ್ತಾರೆ. ಹಾಗೆ ಅವರು ಫ್ರೆಂಡ್ಸು ಆಮೇಲೆ ಅವರ ಅಣ್ಣ ದೇವಸ್ಥಾನಕ್ಕೆ ಕರೆದಾಗ ಇಲ್ಲ ನಾ ಬರಲ್ಲ ಅಂತ ಹೇಳಿರ್ತಾರೆ, ಯಾಕಂದರೆ ದೇವ್ರ ಮೇಲೆ ಕೋಪದಿಂದ ಅದನ್ನೇ ನೆನಪು ಮಾಡ್ಕೊಳ್ತಾ ಇರ್ತಾರೆ. ಇಲ್ಲಿ ವೇದ ಅವರು ಅಂಗಡಿಯಲ್ಲಿದ್ದಾಗ ದೇವಸ್ಥಾನಕ್ಕೆ ಹೋದಾಗ ಅರ್ಶಿನ ಎಲ್ಲ ಮುಖದ ಮೇಲೆ, ಅರ್ಶಿನ ಕುಂಕುಮ ಮುಖದ ಮೇಲೆ ಆಮೇಲೆ ತಲೆ ಮೇಲೆ ಬಿದ್ದಿರುತ್ತೆ ಹೂವೆಲ್ಲ. ಹಾಗಾಗಿ ಅವ್ರು ಹೇಳ್ತಾರೆ, ಹೇ ವೇದ, ಮದುವೆ ಆಗಿರೋ ವಿಷಯ ನನಗೆ ಹೇಳಲೇ ಇಲ್ಲಲ್ಲೇ ನೀನು ಅಂತ ಹೇಳ್ತಾರೆ. ಯಾಕ, ಯಾರ ಮದುವೆ ಅಕ್ಕ ಅಂತ ಹೇಳ್ತಾರೆ. ಹೇ, ನಮ್ಮ ಸಂಪ್ರದಾಯ ಅಲ್ವೇನೆ, ನೀ ಹಣೆಗೆ ಕುಂಕುಮ ಆಮೇಲೆ ಮುಖದಲ್ಲಿ ಎಲ್ಲ ಅರ್ಶಿನ ಎಲ್ಲ ಹಚ್ಚಿಟ್ಕೊಂಡು ಹೋದು ಅಂತ ಹೇಳ್ತಾರೆ ಅವರು. ಇದು ನಾಳೆಯ ಸಂಚಿಕೆಯಲ್ಲಿ.